Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿಲ್ಲಿ ನಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕ್ತಾ ಇದ್ದೇವೆ. ಸಿಂಪಲಾಗಿ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀವಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ಒಂದು ಒಂದು ಕೆ ಜಿ ನಿಂಬೆಹಣ್ಣಿದೆ. ಇದು ಇದನ್ನು ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಈ ಥರ ಮಧ್ಯ ಮಧ್ಯ ಕಟ್ ಮಾಡಿಕೊಂಡು ಅದರ ಜ್ಯೂಸ್ ತೆಗೆದು ಅದನ್ನು ಐಸ್ ಟ್ಯೂಬಲ್ಲಿ ಹಾಕಿ ಎಕ್ಸ್ಟ್ರಾ ಇರೋದನ್ನು ಫ್ರೀಜರ್ನಲ್ಲಿಟ್ಟು ಆಮೇಲೆ ಅದು ಐಸ್ ಟ್ಯೂಬ್ ತೆಗೆದು ನಾವು ಬೇಕಾದಾಗ ಯೂಸ್ ಮಾಡ್ಕೊಳ್ತೀವಿ. ಅದಕ್ಕೋಸ್ಕರ ಈಗ ಸಿಪ್ಪೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಇದನ್ನು ಈ ಥರ ಕಟ್ ಮಾಡಿಕೊಂಡು ಉಪ್ಪಿನಕಾಯಿ ಹಾಕ್ಕೊಳ್ತಾ ಇರೋದು ನೋಡಿ. ಎಲ್ಲ ಕಟ್ ಮಾಡ್ಕೊಂಡಾದಮೇಲೆ ಅದರ ರಸ ತೆಗಿತಾ ಇದ್ದಾಳೆ. ಈ ರಸ ಹಾಗೆ ಇಟ್ಟರು ನಿಂಬೆಹಣ್ಣು ಹಾಳಾಗುತ್ತೆ, ಅದಕ್ಕೋಸ್ಕರ ಈ ಥರ ಮಾಡಿ ಇಟ್ಕೊಳ್ತೀವಿ ನಾವು. ನಿಂಬೆಹಣ್ಣು ತಂದಾದಮೇಲೆ ಐಸ್ ಟ್ಯೂಬಲ್ಲಿ ಹಾಕಿ ಐಸ್ ಟ್ಯೂಬ್ ಮಾಡ್ಕೊಂಡು ಇಟ್ಕೊಳ್ತೀವಿ ನಿಂಬೆಹಣ್ಣನ್ನು, ರಸನ. ಸುಮ್ಮನೆ ಸಿಪ್ಪೆ ವೇಸ್ಟ್ ಆಗುತ್ತೆ ಅಂತ ಉಪ್ಪಿನಕಾಯಿ ಹಾಕ್ಕೊಳ್ತಾ ಇರೋದು. ಇವಾಗೆಲ್ಲ ನಿಂಬೆಹಣ್ಣಿನ ರೇಟ್ ತುಂಬ ಜಾಸ್ತಿ ಎಲ್ಲ, ಅದಕ್ಕೇ ಕೆ ಜಿ ಗಂಟಲೆ ತೊಗೊಂಡು ಬಂದಿದ್ದು. ಇದು ಹಾಗೆ ಇಟ್ಟರು ಕೂಡ ಹಾಳಾಗುತ್ತೆ. ಈ ಥರ ರಸ ತೆಗೆದು ಐಸ್ ಟ್ಯೂಬ್ ಮಾಡ್ಕೊಂಡು ಇಟ್ಕೊಂಡ್ರೆ ಯಾವಾಗ ಬೇಕಾವಾಗ ಉಪಯೋಗಿಸ್ಕೋಬೋದು. ನಾವು ಜಾಸ್ತಿ ಇದ್ದಾಗ ಹಾಗೆ ಮಾಡೋದು, ಕಮ್ಮಿ ಇದ್ದಾಗ ಅದು ನಿಂಬೆಹಣ್ಣನ್ನೇ ಕಟ್ ಮಾಡಿ ಯೂಸ್ ಮಾಡ್ತೀವಿ. ಎಲ್ಲ ನಿಂಬೆಹಣ್ಣಿಂದು ಜ್ಯೂಸ್ ತೆಗೆದಾಗಿದೆ, ಇವಾಗ ರಸ ತೆಗೆದಾಗಿದೆ ನೋಡಿ. ಇಷ್ಟು ನಿಂಬೆಹಣ್ಣು ಸುಮ್ಮನೆ ವೇಸ್ಟ್ ಆಗುತ್ತೆ, ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಉಪ್ಪಿನಕಾಯಿ ಹಾಕೋಣ ಅಂತೇಳಿ ಈಗ ಒಂದು ನಿಂಬೆಹಣ್ಣಲ್ಲಿ ನಾಲ್ಕು ಭಾಗ ಮಾಡ್ಕೊಳ್ತಾ ಇದ್ದೀವಿ ಸಿಪ್ಪೆನ. ನೋಡಿ, ಈ ಥರ ಒಂದು ನಿಂಬೆಹಣ್ಣಲ್ಲಿ ಈ ಥರ ನಾಲ್ಕು ಭಾಗ ಮಾಡ್ಕೊಳ್ತೀವಿ. ನಾಲ್ಕಲ್ಲ ಎಂಟು ಭಾಗ ಮಾಡ್ಕೊಳ್ತೀವಿ. ಎಷ್ಟು ದೊಡ್ಡದಾದರೂ ಮಾಡ್ಕೋಬೋದು, ನಾವು ಹೇಗೆ ತಿ ಹೇಗೆ ತಿಂತೀವಿ ಅನ್ನೋದ್ರ ಮೇಲೆ. ನಮ್ಮನೇಲಿ ನಾನು ಒಬ್ಬಳೇ ಉಪ್ಪಿನಕಾಯಿ ತಿನ್ನೋದು ಜಾಸ್ತಿ. ಇದನ್ನು ಈ ಥರ ಎಲ್ಲ ಕಟ್ ಮಾಡ್ಕೋಬೇಕು. ಇದು ಮಾವಿನಕಾಯಿ ಥರ ಒಂದೊಂದು ತಿಂದರೆ ಸಾಕು ಅನ್ಸಲ್ಲ, ಹಾಗಾಗಿ ಒಂದು ಎರಡು ಮೂರಾದರೂ ತಿನ್ಬೋದು. ಇದಕ್ಕೆ ಮಾಡೆಲ್ಲ ತುಂಬ ದಿನ ಆಯಿತು, ಅರ್ಧಕ್ಕೆ ಅರ್ಧ ಖಾಲಿ ಆಗಿಬಿಟ್ಟಿದೆ ಇವಾಗ. ಇದು ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ಒಂದು ಎರಡು ಮೂರು ಗ್ಲಾಸಷ್ಟು ನೀರು ಹಾಕಿ ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ಒಂದು ಇಪ್ಪತ್ತೈದು ಪೀಸ್ ನಿಂಬೆಹಣ್ಣು ಇರ್ಬೋದು ಇದು, ಈ ಥರ ಕಟ್ ಮಾಡ್ಕೊಂಡಿರೋದು. ಈಗ ಒಂದು ಬಾಣಲೆ ಹಾಕಿ ಅದನ್ನು ಬೇಯಿಸ್ಲಿಕ್ಕೆ ಇಟ್ಟಿದ್ದೆ. ನೀರು ಹಾಕಿ ಮುಳುಗುವಷ್ಟು ನೀರು ಹಾಕಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೆ ಅದನ್ನು.
ಈಗ ಕುದಿ ಬಂದ ಮೇಲೆ ಉಪ್ಪು ಹಾಕ್ಕೋಬೇಕು. ತುಂಬ ಬೇಡ, ಸ್ವಲ್ಪ ಕಡಿಮೆನೆ, ಅಂದರೆ ಅದು ಎಷ್ಟು ತಗೊಳುತ್ತೋ ಅಷ್ಟು ಉಪ್ಪು ಹಾಕ್ಕೋಬೇಕು. ನಾವು ನಿಂಬೆಹಣ್ಣು ಏನು ಬೇಯಿಸ್ಲಿಕ್ಕೆ ಇಟ್ಟಿದ್ದೀವಲ್ಲ, ಅದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೋಬೇಕು. ಹಾಕಿ ಚೆನ್ನಾಗಿ ಕುದಿಬೇಕಿದು. ನೋಡಿ, ಈ ಥರ ಕುದ್ದು ಕಲರೆಲ್ಲ ಚೇಂಜ್ ಆಗಿದೆ. ಇವಾಗ ನೀರೆಲ್ಲ ಇಂಗಿ ಹೋಗಿದೆ, ಬತ್ತಿದೆ ನೀರೆಲ್ಲ. ಇನ್ನೂ ಒಂದು ಸ್ವಲ್ಪ ಬೇಯಿಸ್ಕೊಂಡು ನೋಡಿ, ಇವಾಗ ನೀರೆಲ್ಲ ಎಷ್ಟು ಕಡಿಮೆ ಆಗಿದೆ. ಒಂದು ನಾಲ್ಕು ಗ್ಲಾಸ್ ನೀರು ಹಾಕಿದ್ದು. ಇದನ್ನ ಇವಾಗ ತಣ್ಣೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ಹೇಗೆ ತೊಳೆಯೋದು ಅಂತ ನಿಮಗೆ ಇನ್ನೊಂದು ಸಲ ತೋರಿಸ್ತೀನಿ. ತುಂಬ ಸಲ ನೀರು ಹಾಕಿ ತೊಳ್ಕೊಂಡು ಚೆಲ್ಲಿ ನಾವು ಅಕ್ಕಿ ಎಲ್ಲ ಹೇಗೆ ತೊಳಿತೀವೋ ಈ ಥರ ನೋಡಿ, ಈ ಥರ ತೊಳೆದು ತೊಳೆದು ಒಂದು ಏಳೆಂಟು ಸಲ ತೊಳೆದು ಚೆಲ್ಲಿದ್ದೀನಿ ನೀರು. ಈ ಥರ ಚೆನ್ನಾಗಿ ತೊಳ್ಕೊಂಡು ನೀರನ್ನು ಬಿಸಾಡಬೇಕು. ಒಂದು ಏಳೆಂಟು ಸಲ ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಅದ್ರದ್ದು ಅಂದರೆ ಕಹಿ ಅಂಶ ಎಲ್ಲ ಹೋಗುತ್ತೆ ಈ ಥರ ಮಾಡಿದರೆ. ನೋಡಿ, ಈ ಥರ ಚೆನ್ನಾಗಿ ಅಕ್ಕಿ ಹೇಗೆ ತೊಳಿತಾವೋ ಆ ಥರ ತೊಳೆದು ನೀರು ಬಿಸಾಡಿ ಮತ್ತೆ ಹೊಸ ನೀರು ಹಾಕ್ಕೊಂಡು ಮತ್ತೆ ಆ ಥರ ತೊಳೆದು ಮತ್ತೆ ನೀರು ಬಿಸಾಡಬೇಕು. ಈ ಥರ ಒಂದು ಏಳೆಂಟು ಸಲ ತೊಳ್ಕೊಂಡಿದ್ದೀನಿ. ಇವಾಗ ಒಂದೂವರೆ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ರುಬ್ಲಿಕ್ಕೆ. ಇದನ್ನು ಹಾಗೆ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಇದು ಮಿಕ್ಸಿ ಜಾರ್ ತೊಳೆದಿದ್ದಕ್ಕೆ ಆ ಥರ ಆಗಿದೆ ಇದು. ಇವಾಗ ಇದು ಎರಡು ಗೆಡ್ಡೆ ಬೆಳ್ಳುಳ್ಳಿ ಇದೆ, ಸಿಪ್ಪೆ ಸುಲಿದಿಟ್ಟಿದ್ದು ಬೆಳ್ಳುಳ್ಳಿ. ಮತ್ತು ಒಂದು ಅರ್ಧ ಟೀ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಅರಿಶಿಣದ ಪುಡಿ, ಖಾರದ ಪುಡಿ ಇದು. ನಮಗೊಂದು ಸ್ವಲ್ಪ ಖಾರ ಜಾಸ್ತಿ ಬೇಕು. ಆಮೇಲೆ ನಿಂಬೆಹಣ್ಣು ಜಾಸ್ತಿ ಇದೆ, ಇದು ಖಾರ ಇದೆ. ಇದು ಕಲ್ಲರಿಗೋಸ್ಕರ ಎರಡು ಸ್ಪೂನು, ಅದು ಖಾರ ಇರೋದು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇವಾಗ ನೀರು ಹಾಕಿ ಸಣ್ಣದಾಗಿ ರುಬ್ಕೊಬರ್ಬೇಕು, ನೈಸಾಗಿ ರುಬ್ಬಬೇಕು.
ಇವಾಗ ಈ ಥರ ರುಬ್ಕೊಂಡು ಬಂದಿದ್ದೀನಿ. ಇದು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದು ಒಗ್ಗರಣೆಗೆ ಅಂತ ಹೇಳಿ, ಒಂದು ಎರಡು ಕಡ್ಡಿಯಷ್ಟು ಕರಿಬೇವಿನ ಎಲೆ, ಮತ್ತು ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ಕೊಂಡಿರೋದು. ಸಾಸಿವೆ ಸಿಡಿದ ನಂತರ ಒಗ್ಗರಣೆ ಮಾಡ್ತಾ ಇರೋದು ಇಲ್ಲಿ ಉಪ್ಪಿನಕಾಯಿಗೆ. ಸಾಸಿವೆ ಸಿಡಿದ ನಂತರ ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಎಲೆ ಹಾಕ್ಕೋಬೇಕು. ಇದು ಹೊತ್ತಬಾರ್ದು, ಕಪ್ಪಾಗಬಾರ್ದು, ಕಲರ್ ಹಾಗೆ ಇರ್ಬೇಕು. ಆ ಥರ ಒಗ್ಗರಣೆ ಮಾಡ್ಕೋಬೇಕು ಸಣ್ಣ ಉರಿಯಲ್ಲಿ. ಸ್ವಲ್ಪ ಎಣ್ಣೆ ಕಾದಿರೋದ್ರಿಂದ ಬೇಗನೆ ಆಫ್ ಮಾಡ್ಕೊಂಡ್ರೆ ಗ್ಯಾಸು ಎಣ್ಣೆಯಲ್ಲೇ ಅದು ಬೇಯುತ್ತೆ ಬೆಳ್ಳುಳ್ಳಿ ಎಲ್ಲ. ನೋಡಿ, ಈ ಥರ ಒಗ್ಗರಣೆ ಮಾಡ್ಕೋಬೇಕು, ಕಪ್ಪಾಗಬಾರ್ದು ಅದೆಲ್ಲ. ಇವಾಗ ಇದನ್ನು ಟೈಟಾಗಿ ಹಿಂಡಿ, ನಿಂಬೆಹಣ್ಣಿನ ಟೈಟಾಗಿ ಹಿಂಡಿ ಒಗ್ಗರಣೆಗೆ ಹಾಕ್ಕೋಬೇಕು. ಇದಕ್ಕೆ ಎಲ್ಲ ಹಿಂಡಿ ಹಾಕ್ಕೊಂಡ್ಮೇಲೆ ಉಪ್ಪು ಹಾಕ್ಕೋಬೇಕು. ನಾವು ಬೇಯಿಸುವಾಗ ಉಪ್ಪು ಹಾಕಿದ್ವಿ ಅಂತೇಳಿ ಇದಕ್ಕೇನು ಕಮ್ಮಿ ಏನು ಮಾಡ್ಕೋಬಾರ್ದು, ಕರೆಕ್ಟಾಗಿ ಹಾಕ್ಕೋಬೇಕು. ಯಾಕಂದರೆ ಬೇಯಿಸುವಾಗ ಹಾಕಿದ ಉಪ್ಪು ಫುಲ್ ಹಿಡ್ದಿರೋದಿಲ್ಲ ನಿಂಬೆಹಣ್ಣಿಗೆ. ಹಾಗಾಗಿ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ರುಬ್ಬಿದಂಥ ಮಸಾಲೆನ ಹಾಕೋಬೇಕು. ಇವಾಗ ಮಿಕ್ಸಿ ಜಾರ್ ತೊಳೆದು ಕೂಡ ಹಾಕೋಬೇಕು. ತುಂಬ ಚೆನ್ನಾಗುತ್ತೆ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ. ಈಗ ನಾವು ನಿಂಬೆಹಣ್ಣಿನ ರಸ ಏನು ತೆಗೆದಿಟ್ಟಿದ್ವಿ ಅದಕ್ಕೆ ಎಷ್ಟು ಬೇಕು ಫುಲ್ ಹಾಕ್ಕೊಳ್ಳಲ್ಲ, ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ತಾ ಇದ್ದೀವಿ. ಹುಳಿಗೆ ಎಷ್ಟು ಬೇಕಷ್ಟು, ಜಾಸ್ತಿ ಆದರೂ ಚೆನ್ನಾಗಲ್ಲ, ಕಡಿಮೆ ಆದರೂ ಚೆನ್ನಾಗಾಗಲ್ಲ, ಕರೆಕ್ಟಾಗಿ ಹಾಕ್ಕೋಬೇಕು. ಇನ್ನು ಉಳ್ದಿದ್ದನ್ನೆಲ್ಲ ನಾವು ಫ್ರೀಜರಲ್ಲಿ ಇಟ್ಟು ಗ ಈ ಥರನೇ ಡೈರೆಕ್ಟಾಗಿ ಇಡಲ್ಲ, ಐಸ್ ಟ್ಯೂಬಲ್ಲಿ ಹಾಕಿ ಇಡ್ತಿದ್ದೀವಿ.
ಹೈಯರ್ ಎಜುಕೇಶನ್ ಮಾಡ್ತಿದ್ರು.
ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸುಮ್ಮನೆ ಇಷ್ಟು ಸಿಪ್ಪೆ ಎಲ್ಲ ಹಾಳಾಗ್ತಿತ್ತು, ಉಪ್ಪಿನಕಾಯಿ ಹಾಕೋದ್ರಿಂದ ತಿಂದು ಖಾಲಿ ಆಗುತ್ತೆ. ನಿಂಬೆಹಣ್ಣಿನ ರೇಟ್ ಜಾಸ್ತಿ ಇರೋದ್ರಿಂದ ಕೆ ಜಿ ಗಟ್ಟಲೆ ತರ್ತೀವಿ ಮನೆಯಲ್ಲಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ ಉಪ್ಪಿನಕಾಯಿ ನೋಡಿದರೆ ಬಾಯಲ್ಲಿ ನೀರು ಬರ್ತಾ ಇದೆ.
ಒಂದೊಂದು ಸಲ ಮೂರು ನಾಲ್ಕು ಪೀ ಪೀಸನ್ನು ತಿನ್ಬೋದು ಉಪ್ಪಿನಕಾಯಿನ. ಈ ಥರ ಒಂದು ಡಬ್ಬಿ ತೊಳೆದು ಅದಕ್ಕೆ ಹಾಕಿ ಇವಾಗಲೇ ತಿನ್ಬೋದು. ಯಾಕೆಂದರೆ ಉಪ್ಪು ಹಾಕಿ ಬೇಯಿಸಿರೋದ್ರಿಂದ ನೀವು ನಿಂಬೆಹಣ್ಣಿಗೆ ಉಪ್ಪು ಹಿಡ್ದಿರುತ್ತೆ. ಇನ್ನು ಒಂದು ದಿನ ಬಿಟ್ಟರೆ ಖಾರ ಉಪ್ಪು ಎಲ್ಲ ಮತ್ತೆ ಕರೆಕ್ಟಾಗಿ ಆಗುತ್ತೆ. ಇದಕ್ಕೆ ಬೇಕಾದರೆ ನೀವು ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೋಬೋದು. ಆಮೇಲೆ ಕ್ಯಾರೆಟನ್ನು ಕೂಡ ಕಟ್ ಮಾಡಿ ಹಾಕೋಬೋದು ಇದಕ್ಕೇ. ತುಂಬ ಚೆನ್ನಾಗಾಗುತ್ತೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ ಕಮೆಂಟ್ ಮಾಡಿ. Thank you for watching.